ಅಪಮಾನ ಮಾಡಬೇಡಿ. ಜನತಾ ಪಾರ್ಟಿ ಯಾವುದೇ ಪಕ್ಷದ ಜೊತೆ ಮರ್ಜಾಗಲ್ಲ. ಭಾರತೀಯ ಸಂಸ್ಕೃತಿಯನ್ನ, ಹಿಂದೂ ಸಂಸ್ಕೃತಿಯನ್ನ, ಹಿಂದುತ್ವವನ್ನ ಉಳಿಸೋದು ಈ ದೇಶದಲ್ಲಿ ಯಾವ್ದಾದ್ರು ರಾಜಕೀಯ ಪಕ್ಷ ಇದ್ರೆ ಬಿಜೆಪಿ ಮಾತ್ರ. ಅದನ್ನು ನೀವು ಕೇಳ್ದಂಗೆ ಯಾವುದೇ ಪಕ್ಷದ ಜೊತೆಗೆ ಈ ಬಿಜೆಪಿ ಮರ್ಜ್ ಮಾಡಕ್ ಸಾಧ್ಯನೇ ಇಲ್ಲ. ಈ ಬಿಜೆಪಿ ಇವತ್ತು ದೇಶದಲ್ಲಿ ಪ್ರಧಾನಮಂತ್ರಿ ಕಾಣಬೇಕಾದ್ರೆ, ಅನೇಕ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳು ಕಾಣಬೇಕಾದ್ರೆ, ಅನೇಕ ಹೆಚ್ಚಿನ ಸಂಸತ್ ಸದಸ್ಯರು, ರಾಜ್ಯದ ಶಾಸಕರುಗಳು ಇರಬೇಕಾದ್ರೆ ಇದಕ್ಕೆ ಕಾರಣ ಇವತ್ತು ನಿನ್ನೆ ಮಾಡ್ತಾರಂತೆ ಯಾರೋ ಪ್ರಯತ್ನದಿಂದ ಈ ದೇಶದಲ್ಲಿ ಅಧಿಕಾರಕ್ಕೆ ಬಂದಿಲ್ಲ, ಸಂಘಟನೆ ಇಷ್ಟು ಮಟ್ಟಿಗೆ ಬೆಳೆದಿಲ್ಲ. ಅನೇಕ ವರ್ಷಗಳಿಂದ ರಕ್ತವನ್ನ ಬೆವರು ರೂಪದಲ್ಲಿ ಸುರಿಸಿದಂಥ ರಾಷ್ಟ್ರಭಕ್ತರು ಈ ಪಕ್ಷವನ್ನು ಕಟ್ಟಿರೋದು, ಧರ್ಮನಿಷ್ಠೆಯರು ಈ ಪಕ್ಷವನ್ನು ಕಟ್ಟಿರೋದು. ಹಾಗಾಗಿ ಈ ಪಕ್ಷ ತಾತ್ಕಾಲಿಕವಾಗಿ ಕೆಲವರು ಕುಟುಂಬದ ಕೈಯಲ್ಲಿ ಸಿಕ್ಕಿದೆ. ಇದನ್ನ ಸರಿ ಮಾಡೋದಕ್ಕೆ ಖಂಡಿತ ಆಗತ್ತೆ, ಸರಿ ಆಗೇ ಆಗತ್ತೆ, ಇದರಲ್ಲೇನು ಅನುಮಾನ ಇಲ್ಲ. ಈ ದೇಶಕ್ಕೆ ಒಂದೇ ಆಶಾಕಿರಣ ಭಾರತೀಯ ಜನತಾ ಪಾರ್ಟಿ. ಇದು ಯಾವುದೇ ಪಕ್ಷದ ಜೊತೆ ಮರ್ಜಾಗತ್ತ ಪ್ರಶ್ನೆ. ಮುಖ್ಯಮಂತ್ರಿಗಳ ಕುರ್ಚಿ ಮೇಲೆ ಕಾಂಗ್ರೆಸ್ನಲ್ಲಿರುವಂಥ ತುಂಬ ಜನದ ಕಣ್ಣಿದೆ. ನೀವು ಟಲ್ಲ ಟವಲಾಸ್ತಾ ಇದ್ದೀರಿ ಮುಖ್ಯಮಂತ್ರಿ ಕುರ್ಚಿ ಬಗ್ಗೆ ಅಂತ ನಾನು ಪದ ಬಳಸೋಕೆ ಇಷ್ಟಪಡಲ್ಲ. ಬಹಳ ಜನಕ್ಕೆ ಅದ್ರ ಬಗ್ಗೆ ಕಣ್ಣಿದೆ. ಒಂದು ಕಡೆ ಮುಖ್ಯಮಂತ್ರಿಗಳನ್ನ ಯಾವುದೇ ಕಾರಣಕ್ಕೂ ನಾವು ಬದಲಾಯಿಸಲ್ಲ, ಬೆಂಬಲ ಕೊಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಆ ಮುಖ್ಯಮಂತ್ರಿ ಕುರ್ಚಿ ಮೇಲೆ ಆ ಬೆಂಬಲ ಕೊಡೋರದೇ ಹಂಬಲ ಇದೆ. ಆ ಹಂಬಲದ ಮುಖಾಂತರನೇ ರಾಜಕಾರಣ ನಡೀತಾ ಇದೆ. ನಾನು ಅದಕ್ಕೋಸ್ಕರ ಹೇಳ್ತಾ ಇರೋದು, ಇದು ಸ್ವಾಭಾವಿಕ. ಈಗ ಏನು ತೀರ್ಪು ಬರುತ್ತೆ ಅನ್ನೋದು ಎಲ್ಲರೂ ಕಾಯ್ತಾ ಇದ್ದಾರೆ. ಬಹಳ ಜನಕ್ಕೆ ಅದು ಕಾಂಗ್ರೆಸ್ನಲ್ಲಿರೋರ್ಗೂ ಅನ್ಕೊಂಡ್ಬಿಟ್ಟಿದ್ದಾರೆ ಬಹಳ ಜನ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನದಲ್ಲಿ ಉಳಿಲಿಕ್ಕಿಲ್ಲ ಅಂತ. ಹಾಗಾಗಿ ಸಿದ್ದರಾಮಯ್ಯನವರು ಆ ರೀತಿ ತೀರ್ಪು ಬಂದರೆ ಉಳಿತಾರೋ ಇಲ್ವೋ ನನಗೆ ಗೊತ್ತಿಲ್ಲ, ನಂಬರ್ ಒನ್. ನಂಬರ್ ಟೂ, ಅಕಸ್ಮಾತ್ ತೀರ್ಪಿನಲ್ಲಿ ಸಿದ್ದರಾಮಯ್ಯನವ್ರದೇ ತಪ್ಪಿದೆ ಮೂಡ ಹಗರಣದಲ್ಲಿ, ಅವ್ರ ಬಗ್ಗೆ ಎಫ್ ಐ ಆರ್ ಬಿದ್ದರೆ ರಾಜೀನಾಮೆ ಕೊಡಬಹುದು, ಕೊಡಬೇಕಾಗಬಹುದು. ಆ ಸಂದರ್ಭದಲ್ಲಿ ಏನಾಗುತ್ತೆ, ಸಿದ್ದರಾಮಯ್ಯನವರು ಅಪೇಕ್ಷೆ ಪಡಂತ ವ್ಯಕ್ತಿ.